ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿಯಲ್ಲಿ ಕರೆಯಲಾಗಿದ್ದ ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಮಾತನಾಡಿದರು. ಸಾಧನೆ ಮಾಡದೆ ಸ್ವಂತ ಆಸ್ತಿ ಸಂಪಾದಿಸಿದ್ದಕ್ಕೆ ಕಾಂಗ್ರೆಸ್ ಸಾಧನಾ ಸಮಾವೇಶ ಮಾಡ್ತಾ ಇದೆ. ಐವತ್ತು ವರ್ಷದ ಕರ್ನಾಟಕದ ಇತಿಹಾಸದಲ್ಲಿ ಸಚಿವರೇ ಹನಿ ಟ್ರಾಪ್ ಬಗ್ಗೆ ಆರೋಪಿಸಿದ್ದಾರೆ. ಹಗರಣಗಳು, ಅಧಿಕಾರಿಗಳ ಆತ್ಮಹತ್ಯೆ, ಬೆಲೆ ಏರಿಕೆಯನ್ನ ಮಾಡಿ ಜನಸಾಮಾನ್ಯರು ಬದುಕನ್ನ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿಸಿದೆ. ಜನ ಕಾಂಗ್ರೆಸ್ ಕೈಗೆ ಅಧಿಕಾರ ಕೊಟ್ಟು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ದೇಶದಲ್ಲಿ ಯುದ್ಧ ಬೇಡ ಅಂತ ಸಿಎಂ ಅಂದ್ರೆ ಸಿದ್ದರಾಮಯ್ಯ ಅನ್ಯ ಧರ್ಮೀಯರ ವಿರುದ್ಧ ನಮ್ಮ ದ್ವೇಷವಿಲ್ಲ, ಆದ್ರೆ ನಮ್ಮ ಸೈನಿಕರು ದೇಶಕ್ಕಾಗಿ ಹೋರಾಡುವಾಗ ನಾವೆಲ್ಲ ಒಂದು ಎಂಬ ಭಾವನೆ ಸರ್ಕಾರಕ್ಕಿಲ್ಲ. ಏನೋ ಜಾತಿ ಗಣತಿ ಸುಳ್ಳು ಮತ್ತು ಮೋಸದಿಂದ ಕೂಡಿದೆ. ಸಾಧನೆಯೇ ಮಾಡದೆ ಸಾಧನ ಸಮಾವೇಶದ ಅವಶ್ಯಕತೆ ಏನು ಎಂದು ಪ್ರಶ್ನೆ ಮಾಡಿದ್ರು. ಬೆಳಗಾವಿಯಲ್ಲಿ ತಹಸೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿ ಆತ್ಮಹತ್ಯೆ, ಸಂತಿ ಬಸ್ತವಾಡದಲ್ಲಿ ಧರ್ಮ ಗ್ರಂಥ ಸುಡುವ ಪ್ರಕರಣಗಳು ನಡೀತಾ ಇದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ಎಂದಿದ್ದಾರೆ. Somashekar Naik, Ssarkar News, Belagavi.
ಮಾಡ್ತಾಳೆ. ಒಂದು ಮಕ್ಕಳಿಗೆ, ಒಂದು ಮಗುಗೆ ಚಪಾತಿ, ತುಪ್ಪ ಮತ್ತು ಮತ್ತೊಬ್ಬರಿಗೆ ಹಸಿನ ರೊಟ್ಟಿ ಮಾಡುವಂತ ತಾಯಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರನು ಯಾವುದೂ ಇದ್ರ ಎಲ್ಲಾ ಸಮಾಜ ಜೊತೆಗೆ ತಗೊಂಡು ಹೋಗುವಂತ ಕೆಲಸ. ಈ ಜಾತಿಗಂತೆದನ್ನು ವಿಚಾರ ನೋಡ್ರ ಅಲ್ಲಿ ಅದು ಸುಳ್ಳ ಮತ್ತು ಮೋಸ ಮಾಡುವಂತ ಒಂದು ರಿಪೋರ್ಟ. ಅಂದ್ರೆ ಈ ತರ ಯಾಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಈ ತರ ಯಾಕೆ ಮಾಡ್ತಾ ಇದೆ ಅಂತ ಪ್ರಶ್ನೆ ಕರ್ನಾಟಕದಲ್ಲಿ ನಾಡಿನ ಜನರಿಗೆ ಬಿದ್ದಿದೆ. ಅದ್ರ ಬಗ್ಗೆ ಆವಾಜ್ ಮಾಡೋದ, ಅವತ್ತು ಅವ್ರು ಮಾಡುವಂತ ಕೆಟ್ಟ ಕೆಲಸಕ್ಕೆ ವಿರೋಧ ಮಾಡೋದ ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಅಂತ ತಿಳ್ಕೊಂಡ ನಾವು ಇವತ್ತಿನ ಈ ಸಾಧನಾ ಸಮಾವೇಶಕ್ಕೆ ವಿರೋಧ ಮಾಡ್ತಾ ಇದೀವಿ. ನೀವು ಸಾಧನೆನ ಮಾಡಿಲ್ಲ, ಸಮಾವೇಶ ಯಾಕೆ ಮಾಡ್ತಾ ಇದ್ದಾರೆ ಅಂತ ನಮ್ದು ಪ್ರಶ್ನೆ ಇದೆ. ಈಗಾಗಲೇ ನಮ್ಮ ಸುಭಾಷ್ ಪಾಟೀಲ್ ಅವರು ಏನು ಪಾಯಿಂಟ್ಸ್ಗಳು ಹೇಳಿದಾರು, ಆ ಪಾಯಿಂಟ್ಸ್ ಬಗ್ಗೆ ಕಾಂಗ್ರೆಸ್ ಅವ್ರ ಕಡೆ ಉತ್ತರ ಇಲ್ಲ. ಇದು ಸುಳ್ಳ, ಇದು ಆಗಿಲ್ಲ, ಇದು ಘಟನೆ ನಡೆದಿಲ್ಲ. ಮತ್ತು ವಿಶೇಷವಾಗಿ ನಾವು ಇವತ್ತು ಬೆಳಗಾವಿಯಲ್ಲಿ ಇದ್ದೀವಿ. ಬೆಳಗಾವಿಯಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಒಂದು ಆತ್ಮಹತ್ಯೆ ನಡೀತೈತಿ, ಅದು ಪ್ರಕರಣ ಮುಚ್ಚಿ ಹಾಕ್ತಾರೆ. ಇವತ್ತು ಸಂತಿ ಬಸ್ತವಾಡದಲ್ಲಿ ಒಂದು.
ಕಳೆದ ಎರಡು ವರ್ಷಗಳಿಂದ ಈ ರಾಜ್ಯವನ್ನ ಹಿಂದೆಂದೂ ಕಾಣದ ದುಸ್ಥಿತಿಗೆ ದೂಡಿದಂಥ ಈ ಸರ್ಕಾರ ಕೇವಲ ವಸೂಲಿ ಸರ್ಕಾರ ಆಗಿದೆ. ಇವತ್ತು ಅರವತ್ತು ಪರ್ಸೆಂಟ್ ಸರ್ಕಾರ ಇವತ್ತು ಯಾವುದಾದ್ರೂ ಇದ್ರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಂತ ನಾವು ಹೇಳ್ತೀವಿ. ಇವ್ರು ಇನ್ನೊಬ್ಬರ ಮೇಲೆ ಆರೋಪ ಮಾಡ್ತಾ ಇರ್ತಾರೆ. ಇವತ್ತು ಗುತ್ತಿಗೆದಾರರು ಬಿಲ್ ಕೊಡ್ಬೇಕಾದ್ರೆ ಎಷ್ಟು ಪರ್ಸೆಂಟೇಜ್ ತಗೋತಾರೆ ಇವರು? ಇವತ್ತು ಯಾವ ಸಚಿವರು ಕೂಡ ಪ್ರವಾಸ ಮಾಡ್ತಾ ಇಲ್ಲ, ಬರೀ ಬೆಂಗಳೂರಿನಲ್ಲಿ ಕೂತು ಆಡಳಿತ ಮಾಡ್ತಾ ಇದ್ದಾರೆ. ಯಾರ ಕಷ್ಟವನ್ನು ಕೂಡ ಈ ಸರ್ಕಾರ ಕೇಳ್ತಾ.